ನಮಸ್ಕಾರ, ನನ್ನ ಹೆಸರು ಮಮತಾ ರವಿಶಂಕರ್ ಅಂತ. ಸರಳ ಯೋಗದಲ್ಲಿ ಇವತ್ತು ನಾನು ನಿಮ್ಮೊಂದಿಗಿರ್ತೀನಿ. ಇವತ್ತು ನಾವು ಮಾಡ್ತಿರುವ ಆಸನ, ಮೊದಲನೆಯ ಆಸನದ ಹೆಸರು ಪಾರ್ಶ್ವೋತ್ತಾನಾಸನ. ಪಾರ್ಶ್ವೋತ್ತಾನಾಸನ ಬ್ರಿಕ್ಕಿನ ಸಹಾಯದಿಂದ. ಮೊದಲು ಎರಡೂ ಬ್ರಿಕ್ಗಳನ್ನು ಕೈನಲ್ಲಿ ಇಟ್ಕೊಳ್ಳೋಣ. ಯಾರಿಗೆ ಭುಜ ನೋವು ಮತ್ತೆ ಕುತ್ತಿಗೆ ನೋವು ಇದೆ, ಬ್ರಿಕ್ಸನ್ನ ನೆಲದ ಮೇಲೆ ಹೀಗೆ ನೆಲದ ಮೇಲೆ ಇಟ್ಟು ಮಾಡಬಹುದು. ಇಲ್ಲ ನನ್ನ ಹತ್ರ ಬ್ರಿಕ್ಸ್ ಇಲ್ಲ ಅಂದವರು ಕೂಡ ಹಾಗೆ ಬ್ರಿಕ್ ಸಹಾಯ ಇಲ್ಲದೆ ಮಾಡಬಹುದು. ನಿಧಾನಕ್ಕೆ ಎರಡೂ ಪಾದಗಳನ್ನ ಸೊಂಟದಷ್ಟು ಅಗಲದಲ್ಲಿ ಇಟ್ಕೊಳ್ಳೋಣ. ಮತ್ತೆ ಮಂಡಿ ಚಿಪ್ಪನ್ನ ನೇರ ಮಾಡ್ತಾ, ತೊಡೆಯ ಸ್ನಾಯುಗಳನ್ನು ಒಳಮುಖ ತಿರುಗಿಸ್ತಾ, ಹೊಟ್ಟೆ ಒಕ್ಕಳಿನ ಭಾಗ ಒಳಗೆಳ್ಕೊಳ್ತಾ, ಕೆಳಬೆನ್ನನ್ನ ನೇರ ಮಾಡ್ತಾ, ಭುಜ ವಿಶಾಲಗೊಳಿಸ್ತಾ, ಎದೆಯ ಗೂಡನ್ನ ಹಿಗ್ಗಿಸ್ತಾ ನಿಧಾನಕ್ಕೆ ಎರಡೂ ಕೈಗಳನ್ನ ಸೊಂಟದ ಮೇಲೆ ಇಟ್ಕೊಳ್ಳೋಣ. ನಿಧಾನಕ್ಕೆ ಉಸಿರು ತಗೊಂಡು ಉಸಿರು ಬಿಡ್ತಾ ಬಲಪಾದ ಮುಂದಕ್ಕೆ, ಒಂದು ಕಾಲಿನ ಅಂತರ ಇರಲಿ, ನಮ್ಮ ಹೈಟಿನ ಅನುಸಾರಕ್ಕೆ 3ರಿಂದ 3.5 ಅಡಿಯಷ್ಟು ಬರುತ್ತೆ. ನಿಧಾನಕ್ಕೆ ಉಸಿರು ತಗೊಂಡು ಉಸಿರು ಬಿಡ್ತಾ ಎರಡೂ ಕೈಗಳನ್ನ ಮೇಲಕ್ಕೆ ಚಾಚೋಣ. ಎರಡೂ ಕೈಗಳನ್ನ ಪಕ್ಕೆಲುಬುಗಳಿಂದ ಮೇಲಕ್ಕೆ ಎಳಿತಾ, ಹೊಟ್ಟೆಯ ಸ್ನಾಯುಗಳನ್ನ ಒಳಗೆಳ್ಕೊಳ್ತಾ ಉಸಿರು ತಗೊಂಡು ಉಸಿರು ಬಿಡ್ತಾ ನಿಧಾನಕ್ಕೆ ಮುಂದಕ್ಕೆ ಬಗೋಣ. ಬೆನ್ನನ್ನ ಕೆಳಬೆನ್ನಿಂದ ನಿಧಾನಕ್ಕೆ ಎಳೀತಾ ಮಂಡಿ ಚಿಪ್ಪನ್ನ ನೇರ ಮಾಡ್ತಾ ಎರಡೂ ಹಸ್ತಗಳನ್ನ ಬ್ರಿಕ್ಕಿನ ಮೇಲೆ. ನಿಮಗೆ ಹಸ್ತ ಇಲ್ಲಿಗೆ ಬರೋದು ಅನ್ನೋದಾದ್ರೆ ಇಲ್ಲಿಗೆ ಇಡ್ಬೋದು, ಇಲ್ಲ ಇನ್ನು ಕೆಳಗೋಗುತ್ತೆ ಅಂದ್ರೆ ಬ್ರಿಕ್ಕಿನ ಹೈಟ್ ರೆಡ್ಯೂಸ್ ಮಾಡಿ ಹೀಗಿಡ್ಬೋದು. ಎರಡೂ ಪಾದ ಸ್ಟ್ರೈಟ್ ಇರ್ಲಿ, ಎರಡೂ ಹಿಮ್ಮಡಿ ಪಾದದ ಒಳಂಚು ಹೊರ ಅಂಚು ಎರಡನ್ನೂ ಒತ್ತಿ ನಿಧಾನಕ್ಕೆ ತಲೆ ಎತ್ತಿ ಗದ್ದವನ್ನು ನೇರ ಮಾಡ್ತಾ ಮುಂದೆ ನೋಡಿ. ಈ ಬೆನ್ನನ್ನ ಹಿಗ್ಗಿಸ್ಬೇಕು, ಈ ತರ ಡುಬ್ಬ ಮಾಡಬಾರ್ದು. ಬೆನ್ನನ್ನ ಹಿಗ್ಗಿಸ್ತಾ ಮುಂದೆ ನೋಡ್ತಾ ಇರಿ. ಮಂಡಿಯನ್ನು ಸ್ಟ್ರೇಟ್ ಮಾಡ್ತಾ ಮತ್ತೆ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ನಿಧಾನಕ್ಕೆ ಕೆಳಗೆ ಬಗ್ಗಿ. ಸಹಜವಾದ ಉಸಿರಾಟ. ಮಂಡಿ ಚಿಪ್ಪನ್ನ ಸ್ಟ್ರೇಟ್ ಮಾಡಿ ನಿಧಾನಕ್ಕೆ ಉಸಿರು ತಗೊಳ್ತಾ ಮೇಲ್ ಬನ್ನಿ. ಮತ್ತೆ ಬೆನ್ನನ್ನ ಎಳೀರಿ, ಬ್ರಿಕ್ಕನ್ನ ಉದ್ದ ಮಾಡ್ಕೊಳ್ಳಿ. ನಿಧಾನಕ್ಕೆ ಎರಡೂ ಕೈಗಳನ್ನ ಚಾಚ್ತಾ ಮೇಲಕ್ಕೆ, ಎರಡೂ ಕೈಗಳನ್ನ ಸೊಂಟದ ಮೇಲೆ, ಮತ್ತೆ ಬಲಗಾಲ್ ಹಿಂದಕ್ಕೆ. ಈಗ ಎಡಗಾಲನ್ನ ಮುಂದಕ್ಕೆ ತಗೋಣ. ಅಂತರ ಅಷ್ಟೇ ಇರಲಿ, ಹೆಚ್ಚು ಕಡಿಮೆ ಮಾಡಿದ್ರೆ ಒಂದು ಕಾಲು ಜಾಸ್ತಿ ಎಳ್ದಂಗಾಗತ್ತೆ, ಇನ್ನೊಂದು ಕಾಲು ಕಡಿಮೆ ಎಳ್ದಂಗಾಗತ್ತೆ.
ನಿಧಾನಕ್ಕೆ ಎರಡೂ ಕೈಗಳನ್ನ ಮತ್ತೆ ಮೇಲ್ಚಾಚಿ, ಮತ್ತೆ ಉಸಿರು ತಗೊಂಡು ಉಸಿರು ಬಿಡ್ತಾ ಒಕ್ಕಳನ್ನ ಒಳಗೆಳ್ತಾ ಬೆನ್ನಿನ ಸ್ನಾಯುಗಳನ್ನು ಪಕ್ಕೆಲುಬುಗಳಿಂದ ಎಳೀತಾ ನಿಧಾನಕ್ಕೆ ಕೈಗಳನ್ನ ಚಾಚಿ. ನಮ್ಮ ನಮ್ಮ ಅನುಕೂಲದ ಅನುಸಾರ ಬ್ರಿಕ್ಕಿನ ಹೈಟ್ ಕಡಿಮೆ ಅಥವಾ ಜಾಸ್ತಿ ಇಟ್ಕೊಳ್ಳಿ. ಫಸ್ಟು ಮುಂದೆ ನೋಡಿ, ಗದ್ದ ಚಾಚಿ. ಕಾಲುಗಳು ಸಾಮಾನ್ಯ ಬಲಪಾದ ಹೀಗೆ ಬಲಕ್ಕೆ ತಿರುಗ್ಬಿಡುತ್ತೆ ಒಂದೊಂದ್ಸಲಿ. ಆದಷ್ಟು ಎರಡೂ ಪಾದಗಳನ್ನು ಒಂದೇ ನೇರಕ್ಕೆ ಇಟ್ಕೊಳ್ಳೋ ಪ್ರಯತ್ನ. ಎರಡೂ ಪಾದದ ಮುಮ್ಮಡಿ ಮತ್ತು ಹಿಮ್ಮಡಿ ಸಮನಾಗಿ ಒತ್ತಿ, ಬೆನ್ನು ಗದ್ದ ಚಾಚಿ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಮೊಣಕೈಗಳನ್ನು ಮಡ್ಚ್ತಾ ಕೆಳಗೋಗ್ಬೇಕು. ಹಣೆ ಗದ್ದ ಪಾದಕ್ಕೆ ತಗಲ್ಸೋ ಪ್ರಯತ್ನ. ಹಾಗೆಯೇ ಮಾಡ್ಬೇಕಂತೇನಿಲ್ಲ, ನಿಮಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ. 3ರಿಂದ 4 ಉಸಿರಾಟ ಸ್ಥಿತಿಯಲ್ಲಿ ಇರುವ ಪ್ರಯತ್ನ. ನಿಧಾನಕ್ಕೆ ಉಸಿರು ತಗೊಳ್ತಾ ಮೇಲ್ ಬನ್ನಿ. ನಿಧಾನಕ್ಕೆ ಬ್ರಿಕ್ಕನ್ನು ನೇರ ಮಾಡ್ತಾ ಎರಡೂ ಕೈಗಳನ್ನು ಚಾಚಿ ಹಸ್ತಗಳನ್ನು ಪಕ್ಕದಿಂದ ಸೊಂಟದ ಮೇಲೆ ವಾಪಸ್ ಸ್ಥಿತಿಗೆ. ನಾವು ಈಗ ಮಾಡಿದ ಆಸನದ ಹೆಸರು ಪಾರ್ಶ್ವೋತ್ತಾನಾಸನ. ಪಾರ್ಶ್ವ ಅಂದ್ರೆ ಅರ್ಧ, ಪಕ್ಕಕ್ಕಾದ್ರೂ ಆಗ್ಬೋದು ಮುಂದಕ್ಕಾದ್ರೂ ಆಗ್ಬೋದು. ಉತ್ತಾನಾಸನ ಮುಂದಕ್ಕೆ ಬರೋದ್ರಿಂದ ಅರ್ಧ ಮುಂದಕ್ಕೆ ಬರ್ತೀವಿ ಈ ಆಸನದಲ್ಲಿ. ಈ ಆಸನದ ಲಾಭಗಳೇನೆಂದರೆ ನಮ್ಮ ಕಾಲಿನ ಸ್ನಾಯುಗಳು ಚೆನ್ನಾಗಿ ಎಳಿಬೇಕಾಗತ್ತೆ, ಹಾಗಾಗಿ ಚೆನ್ನಾಗಿ ಬಲ ಬರುತ್ತೆ. ಹೊಟ್ಟೆಯ ಮಸಲ್ಸ್ನ ಒಳಗೆ ಎಳ್ಕೊಂಡು ಮುಂದೆ ಬಗ್ಗೋದ್ರಿಂದ ನಮ್ಮ ಬೆನ್ನು ಹಾಗೂ ಪಕ್ಕೆಲುಬುಗಳಿಗೆ, ಕೈಗಳಿಗೆ ಎಲ್ಲ ಚೆನ್ನಾಗಿ ಸೆಳೆತ ಸಿಗತ್ತೆ. ಹಾಗೆ ನಮ್ಮ ಲಂಗ್ಸ್ ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗೋದ್ರಿಂದ ನಮ್ಮ ಶ್ವಾಸಕೋಶಕ್ಕೂ ಒಳ್ಳೆಯದು.